ಹಾಕತ್ತಾರ ಭಕ್ತರು ಬರಕತ್ತಾರ. ಹಾ, ಬರ್ಲಿ ಬರ್ಲಿ ಭಕ್ತರು ಬರ್ಲಿ. ಹಾ, ಬರಕತ್ತಾರ ಬರಕತ್ತಾರ, ಬರ್ಲಿ ಬರ್ಲಿ ಬರ್ಲಿ.
ಆ ಮುತ್ಯಾನ ಅಷ್ಟು ದೂರ ಇಟ್ಟಾನೋ ಮಬ್ಬರ್ಸಿ ಮಗ ಗುಡಿ.
ಹಂಗೆಲ್ಲ ಅನ್ಬಾರ್ದಲೇ, ಇಲ್ಲೇ ಅದಾರ ಮುತ್ಯ. ನಮಸ್ಕಾರ ಮುತ್ಯ.
ನಮಸ್ಕಾರ ಮುತ್ತೆ.
ಬರ್ರಿಪ್ಪ ಭಕ್ತರ, ನಿಮ್ಗ ಕಾಯಕತ್ತಿದ್ದ, ಬರ್ರಿ ಕೂಡ್ ಬರ್ರಿ. ಯಾವನ ಇದ್ರ ಏನ ಮಬ್ಬ ಬಿಡಿಸಿ ಮಗ ಅನ್ನಲ್ಲಪ್ಪ, ಯಾರವ?
ಯಾರು
ಯಾರು ಮುತ್ತಿಲ್ಲ ಮುತ್ಯ?
ಕರೆ ಹೇಳ್ರಿ, ಇಲ್ಲ ಅಂದ್ರೆ ಬರಬಿಡ್ತೀನಿ ನೋಡ.
ಇವ್ರು ಯಾರು ಇಲ್ಲ.
ಹಾ, ಯಾರು ಅಂದಿಲ್ಲ?
ಹ್ಮ್.
ನೋಡಮ್ಮ, ಯಾರು ಅಂದಿಲ್ಲ ಅಂತ ನೋಡ್ತೀನಿ ಇಲ್ಲಿ. ಓಂ ಗ್ರೀ. ಆ, ನೀ ಅಂದಿಲ್ಲ, ನೀ ಅಂದಿಲ್ಲ,
ಯಪ್ಪ ಮುತ್ತೆ,
ನೀನೇ ಅಂದಿವಿ ಮಗನ.
ತಪ್ಪಾಯ್ತು.
ಅಂದಿಲ್ಲ ಅಂತ ಅಂದಿದ್ದಿಲ್ಲ. ಹಾ, ಅಂದಿಲ್ಲ ಅಂತ ಸುಳ್ಳು ಹೇಳ್ತ್ರಿ. ಎಲ್ಲ ಮೂರನೇ ಕಣ್ಣಲ್ಲಿ ಅಂತ ನೋಡಕತ್ತೀನಿ ನಾನು. ಆ, ಏನ್ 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 ಸಮಸ್ಯೆ ಐತಿ ನಿನಗ ಹೇಳ.
ಮುತ್ಯಾರ ನಮ್ ತಮ್ಮ ಒಟ್ಟ ಮಾತ್ ಕೇಳಲ್ಲ, ಏನ್ ಬೋಸಡಿ ಮಗ.
ಬೋಸಡಿ ಮಗ ಅಂತ.
ಇಲ್ಲಿ ಇದು ದೇವ್ರ ಗುಡಿ ಐತ್ಲೆ, ನಿಮ್ ಮನಿ ಮಾಡ್ರಿ ಅಲ್ಲಿ ಒಬ್ಬರು ಮಕ್ಕಳ ಇಬ್ರು ಒಯ್ದು. ಹಾ ಮಕ್ಕಳ ಒಯ್ದು ನಿಮ್ ಮನ್ಯಾಗ ಮಾಡ್ರಿ ಎಲ್ಲ. ಲಿಂಬಿಕಾಯಿ ಕೊಟ್ಟನಂದ್ರ ಮಗನ ಕುಂಡ್ಯಾಗ ಹಂಗೆ ಪಸ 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 ಹಿಡಿದಿರ್ಬೇಕು. ಇಲ್ಲಿ ಹೇಳ್ಕೋತ ಹೋಗ್ಬೇಕು ಅಲ್ಲಿಂದ ಮಗನೇ ಮನಿದಿಂದ. ಏನಂತ ಮಾಡ್ರಿ ಮಕ್ಕಳೇ, ಎದ್ದಾರ್ದಂಗ ಮಾಡ್ತೀನಿ ಮಕ್ಕಳೇ, ಹೋಗೋದ್ನ್ಯಾಗ ಗೊತ್ತೈತೇನ್ ಮಕ್ಕಳೇ?
ಬರ್ರಿ ಅಪ್ಪ ಮುತ್ಯಾರ.
ತಪ್ಪಾಯ್ತು.
ಏ ಲೇ ಬರ್ಲಿ, ನೀವು ಮೌನ ಇದು ಎಲ್ಲಿ ಮುಟ್ಟಬೇಕು ಎಲ್ಲಿಲ್ಲ ಅಂತ ಗೊತ್ತಲ್ಲ. ಇರೋದೊಂದು ಸಾಮಾನು ಅದ ನೋಡು, ಒಯ್ದವು ನಾಜೂಕದಾಗ ಇರ್ಲಿ. ಹಾ, ನಿಮ್ಗೊಂದ್ ಲಿಂಬಿಕಾಯಿ ಕೊಡ್ತೀನಿ, ಬರ ಅಮಾವಾಸ್ಯೆ ದಿನ ಬಂದ್ಬಿಡ್ರಿ. ಹಂಗೆ ಬರತ್ನ್ಯಾಗ ಗೊತ್ತೈತಲ್ಲ ಏನಂತಾರ ನಾವು ಒಂದ್ ಕ್ವಾರ್ಟರ್.
ಹ್ಞೂ ಹ್ಞೂ
ಹ್ಮ್ ಹ್ಞೂನ್ರಿ ಮುತ್ಯಾರ.
ಹಾ, ಹಂಗೆ ಬರತ್ನ್ಯಾಗ ಒಂದ್ ಎರಡ್ ಸಾವಿರ ರೂಪಾಯಿ ಕೈಯಾಗ ಹಿಡ್ಕೊಂಡ್ ಬರ್ಬೇಕು.
ಹ್ಞೂ
ಹಾ, ತಗೋರ್ಲ ಲಿಂಬಿಕಾಯಿ ತಗೋ ಮೊದಲು. ಯಾ ಜಳಕ ಮಾಡತ್ನ್ಯಾಗ ನಿಮ್ ತಮ್ಮಗ ಎರಡು ಗೋಳು ಮಾಡಿ ತಲಿ ಮೇಲೆ ಹಾಕಿ ಜಳಕ ಮಾಡಂತೇಳ.
ಹ್ಞೂನ್ರಿ ಮುತ್ಯಾರ.
ಹಾ, ಬರ ಅಮಾಸಿ ಬಾ ಅಂತೇಳ.
ಹ್ಞೂ
ಈಗ ಭಕ್ತ ಬರಕತ್ತಾರ ನಮ್ಮ, ಜಾಗ ಖಾಲಿ ಮಾಡ್ಬಿಡ್ರಿ ನೀವು,
ಹ್ಞೂ.
ಆಯ್ತು ಮುತ್ಯಾರ.
ಖಾಲಿ ಮಾಡ್ರಿ. ಬರ್ರಿಪಾ ಭಕ್ತರ, ಯಾಕಡೆ ಹೊಂಟ್ರಿ? ಉಣಿಸಿಲಾಸ್ ಬರಕತ್ತೀರ? ಬರ್ರಿ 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 ಬರ್ರಿ.
ಅಯ್ಯೋ ಮರ್ಯ ನಾನು ಅಯ್ಯೋ ಯಾರು ದೇವ ಮುತ್ತಾರಿ
ನಮಸ್ಕಾರ ರೀ ಮುತ್ತೆ.
ನಮಸ್ಕಾರ ನಮಸ್ಕಾರ, ಕೂಡ್ರಪ್ಪ ಕೂಡ್ರ
ಸರಿ ಮುತ್ತಾರ.
ಮುತ್ಯಾರ.
ಕೂಡ್ರ.
ನಮಸ್ಕಾರಪ್ಪ.
ಹಾ, ನಮಸ್ಕಾರ ನಮಸ್ಕಾರ, ಕೂಡ.
ಏನ್ ಬಂದಿದ್ದ?
ನಮ್ಮ ಹುಡುಗ ಸ್ವಲ್ಪ ಆರಾಮ ಇಲ್ಲ ನೋಡ್ರಿ.
ಹೌದಾ? ಯಾರಿಗೆ? ಓಂ ಗ್ರೀಂ ಹೂಂ ಭಸ್ಮ ಸ್ವಾಹ. ಆ
ಬಿಡ್ರಿ.
ಆ ಹಾ, ಯಾರ್ ನೀನ?
ನೋಡ್ರಿ ಮುತ್ತಾರ, ನೋಡ್ರಿ. ಹೇಳಲ್ಲ.
ಏ ಹೇಳಿಲ್ಲ ಅಂದ್ರೆ ಬಿಡೋರ್ ಯಾರು ಇಲ್ಲಿ?
ಹೇಳ ಹೇಳಲ್ಲ.
ಏ ಹೇಳ್ಬೇಕ,
ಹೇಳಲ್ಲ.
ಹೇಳಲ್ಲ. ಹಾ ಹಾ ಹೋಮ್ ಗ್ರೀಂ ಹಾ ಬಸ್ ಹೇಳಲ್ಲ.
ಹೇಳ್ತೀನಿ ಹೇಳ್ತೀನಿ.
ಏ ಏ ಯಾರು ನೀನ?
ನಾನು ಮೊನಾಲಿಸ.
ಹಾ ಹಾ ಮಲಲಿಸ.
ಮೊನಾಲಿಸ.
ಹಾ ಯಾರು ನೀನು?
ಮರ್ತು ಬಿಟ್ಟನ? ನೀನು ಪ್ರೀತಿ ಮಾಡಿದ್ನಲ್ಲ ಮೊನಾಲಿಸ.
ನಾ ಪ್ರೀತಿ ಮಾಡಿದ್ನ್ಯಾ?
ಹ್ಮ್, ಸಡ್ಡ್ಯಾಗ.
ಹಾ, ಏನಾಯ್ತು ಈಗ?
ಹ್ಮ್ ಹ್ಮ್ ನಾನೇ.
ನೀನಾ ಇಲ್ಲಿ ಯಾಕೆ ಬಂದೆ?
ಹಾ, ಗೊತ್ತಿಲ್ಲ ನಿನಗ?
ಹಾ, ಅವನ್ ಮೈಯಾಗ ಯಾಕೆ ಬಂದೆ ನೀನು?
ಹೇಳ್ಬೇಕಾ?
ಹೇಳ, ಗೊತ್ತಿಲ್ಲ ಹೇಳ.
ಹೇಳ.
ಹಾ
ನೀನು ಒಯ್ಯಾಕ ಬಂದೀನಿ.
ಸಾಯಿ ಬಿಡ್ತೇವಪ್ಪ.
ಹ್ಮ್ ಮುತ್ಯಾರ, ಅಲ್ಲಿ ಏನೋ ಕೊಡಕತ್ತಾವ್ರಿ.
ಇಲ್ಲಿ ತೀರ್ಥಲೇ ತೀರ್ಥದು ಸ್ವಲ್ಪ ಪ್ರಸಾದ ಅಂತ ತಗೊಂಡ್ ಬರ್ಲಿ. ಅವ್ನು ಇದು ಹಾಕೋರಿ ಒಂದ್ ಸ್ವಲ್ಪ ಪಾವನ ಆತ್ರಿ.
ಹ್ಮ್.
ಒಯ್ರ್ಲಿ ಒಯ್ರ್ಲಿ, ಯಾಕಡೆ ಒಯ್ರ್ಲಿ, ದೂರ ಒಯ್ರ್ಲಿ, ನಿಮ್ ಕೈ ಉಳಿಸ್ಕೊಂಡು ಹೋಗಿರಿ. ತೋರಿ, ನಡ್ರಿ ನಡ್ರಿ ನಡ್ರಿ, ಮೊದಲು ನಡ್ರಿ, ಕಿತ್ಕೋರಿ.
ನೀ ನೀರಲ್ಲೇ ಮುತ್ತೆ ಅಂಜಿ ಹುಚ್ಚೆ ಕಣಲ್ಲೇ ತೀರ್ಥದ ನೀರನ್ನ ಕುಂತಾನ ಕುಡ್ಸಾ ಕುಂತಾನ. ಎಂತ ಬಡ್ಸಿ ಮುತ್ತೆ ಅಂತ ಕರ್ಕೊಂಬಂದೆ. ಇದು ಎದ್ದ ನೋಡಿ ಬ್ಯಾರೆ ಮುತ್ತೆ ಅಂತ ನಿಮ್ಮಲ್ಲಿ ಹೇಗ್ ಬರ್ತೀರಿ ಮುತ್ತಾರ?
ಎಂತ ಮಬ್ಬಡ್ಸಿ ಮಗ ಬರ್ತದ ಯಪ್ಪ ಯವ್ವ ದೇವ್ರ.
ಪರಿವಾರ ಸುಖ ಮುತ್ತೆಗೆ ಜೈ, ನಿಂಬಿಕಾಯಿ ಮುತ್ತೆಗೆ ಜೈ, ಸಾವಿರ ಪರಿವಾರ ಮುತ್ತೆಗೆ ಜೈ.